ಮಂಗಳವಾರ ನಡೆದ ಶ್ರೀಗುರುಮಠ ಕನ್ನೂರನಲ್ಲಿ ಲಿಂಗಕ್ಕೆ ಮಲ್ಲಿಕಾರ್ಜುನ ಶಿವಾಚಾರ್ಯರ ಹತ್ತೊಂಬತ್ತನೇ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮದ ನಿಮಿತ್ತ ಗುರುಮಠದಲ್ಲಿ ಮುಸ್ಲಿಂ ಸಮಾಜದ ಬಂಧುಗಳು ಬಂದು ಅನ್ನದಾಸೋಹವನ್ನು ನೆರವೇರಿಸಿದರು. ಪೀಠಾಧಿಪತಿಗಳಾದ ಶಬ್ರ ಶ್ರೀ ಸೋಮನಾಥ ಶಿವಾಚಾರ್ಯ ಸಾನ್ನಿಧ್ಯ ವಹಿಸಿದರು. ಖ್ಯಾತ ಪ್ರವಚನಕಾರರಾದ ಮಡಿವಾಳಯ್ಯ ಶಾಸ್ತ್ರಿಗಳು ಅಂಜುಮನ್ ಇಸ್ಲಾಂ ಕಮಿಟಿಯ ಬಂಧುಗಳಿಂದ ಪೂಜ್ಯರಿಗೆ ಸಮರ್ಪಣೆ ಹಾಗೂ ಪೂಜ್ಯರಿಂದ ಮುಸ್ಲಿಂ ಬಾಂಧವರಿಗೆ ಸನ್ಮಾನ. ಇಸಾಕ್ ಜಮಾದಾರ್, ಗ್ರಾಮ ಪಂಚಾಯಿತಿಯ ಸದಸ್ಯರು ಇಸಾಕ್ ಪಠಾಣ್, ಸದಸ್ಯರುಗಳಾದ ಮೌಲಾಲಿ ಮುಲ್ಲಾ, ಸರ್ದಾರ್ ಬಾಗವಾನ್, ಆಶೀಫ್ ಮುಲ್ಲಾ, ಸಿಕಂದರ್ ಬಾಗವಾನ, ಮುಷ್ತಾಕ್ ಪಠಾಣ್, ರಾಜೇಸಾಬ ಮುಲ್ಲಾ, ಹುಸೇನ್ ಮಯರ್, ಇಸ್ಮಾಯಿಲ ಪಠಾಣ, ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ ಬುಡ್ಡೆ ಸಾಬಾ ಕರೋಶಿ, ಸೌಂಡ್ ಸಿಸ್ಟಮ್ ಶಕೀಲ್ ಮದಬಾವಿ, ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕ್ ಕನ್ನೂರ ಇವರೆಲ್ಲ ಭಾವೈಕ್ಯತೆಗೆ ಸಾಕ್ಷಿಯಾದ್ರು. ವಿಜಯಪುರ ತಾಲೂಕಿನ ಕನ್ನೂರು ಗ್ರಾಮದ ಬಾಳೆಹೊನ್ನೂರು ಶ್ರೀಮದ್ ರಂಭಾಪುರಿ ಜಗದ್ಗುರುಗಳ ದಿವ್ಯ ಸಾನ್ನಿಧ್ಯದಲ್ಲಿ ವಿಜಯಪುರ ತಾಲೂಕಿನ ಕನ್ನೂರ್ ಗ್ರಾಮದಲ್ಲಿ ಪ್ರವಚನ ಪುರಾಣ ಭಾಸ್ಕರ ಲಿಂ ಶ ಶ ಬ್ರ ಮಲ್ಲಿಕಾರ್ಜುನ ಶಿವಾಚಾರ್ಯ ಸ್ವಾಮಿಗಳವರ ಹತ್ತೊಂಬತ್ತನೇ ಪುಣ್ಯ ಸ್ಮರಣೋತ್ಸವ ವೀರಮಹೇಶ್ವರ ಒಟುಗಳಿಗೆ ಆಯಾವ ಯುವದೀಕ್ಷೆ ಮತ್ತು ಶೂನ್ಯ ಐದು ಡಿವಿಷನ್ ಹನ್ನೆರಡು ಎರಡು ಸಾವಿರ ಇಪ್ಪತ್ನಾಲ್ಕು ರಂದ ರೈತ ಸಮಾವೇಶ ಗುರುವಾರ ಆರು ರಂದು ಶುಕ್ರವಾರ ಕಾರ್ಯಕ್ರಮಗಳು. ಶುಕ್ರವಾರದಂದು ಶ್ರೀ ರಂಭಾಪುರಿ ಜಗದ್ಗುರುಗಳ ರವರ ಶುಭಾಗಮನ ಒಂದು ಸಾವಿರದ ಎಂಟು ಮುತ್ತೈದೆಯರಿಗೆ ಉಡಿ ತುಂಬುವುದು. ಏಳು ಪಾಯಿಂಟ್ ಹನ್ನೆರಡು ಎರಡು ಸಾವಿರ ಇಪ್ಪತ್ನಾಲ್ಕು ಸೋಮವಾರದಂದು ಆಯಾಚಾರವ ಶಿವದೀಕ್ಷೆ, ಸಾಮೂಹಿಕ ವಿವಾಹ ಪ್ರಶಸ್ತಿ ಪ್ರಧಾನ ಧರ್ಮ ಸಮಾರಂಭ. ವರದಿಗಾರರು ರಫೀಕ್ ಮುಲ್ಲಾ, ಸನಾ ಕನ್ನಡ ಸುದ್ದಿ ವಾಹಿನಿ, ವಿಜಯಪುರ.
ಇಡೀ ದೈವ ಬಂದು ಹೇಳುತ್ತದ, ಆದ್ರ ಆ ಮನದೊಳಗಿನ ಚಿಂತೆ ಹೊರಗೆ ಬರಲ್ಲ.
ಕಲಹಗಳನ್ನು ಹಚ್ಚಿ ಜಾತಿಯ ಬೀಜವನ್ನು ಬಿತ್ತಿ ನಮ್ಮನ್ನು ಒಡೆದು ಆಳುವಂತಹ ನೀತಿಯನ್ನ ಅವರು ಅನುಸರಿಸಿ ತಾವು ಆರಿಸಿ ಬಂದು ತಮ್ಮ ರಾಜಕೀಯವನ್ನ ನಡೆಸ್ತಾ ಇದ್ದಾರೆ. ಆದರೆ ಮಹನೀಯರು, ನಾವೆಲ್ಲರೂ ಜಾಗೃತರು. ಈ ಜಾಗೃತ ಭೂಮಿ ಭಾರತಾಂಬೆಯ ಮಕ್ಕಳು ನಾವು ಅನ್ನುವಂತಹ ಮಾತನ್ನ ನಾವು ನೆನಪಿಟ್ಕೊಳ್ಬೇಕು. ನಾವೆಲ್ಲರೂ ಭಾರತೀಯರು ಮೊದಲು. ನಮ್ಮ ಇಸ್ಲಾಂ ಧರ್ಮದಲ್ಲಿ ನಮ್ಮ ಪೈಗಂಬರರು ಹೇಳಿದ್ರು, ಮೊಹಮ್ಮದ್ ಪೈಗಂಬರ್ ಅವರು, ನಾವು ಯಾವ ದೇಶದಲ್ಲಿ ಯಾವ ರಾಜ್ಯದಲ್ಲಿ ಇರ್ತೀವಿ ಆ ದೇಶದ ಸೇವೆ ಮಾಡಬೇಕು, ಆ ದೇಶಕ್ಕಾಗಿ ನಾವು ಪ್ರಾಣ ಕೊಡಬೇಕು ಅನ್ನುವಂಥ ಮಾತನ್ನ ನಮ್ಮ ಪೈಗಂಬರ್ ಹೇಳಿದ್ದಾರೆ. ಆದರೆ ಇವತ್ತಿನ ಈ ಜಗತ್ತಿನಲ್ಲಿ ಈಗಿನ ಕಾಲಘಟ್ಟದಲ್ಲಿ ಯಾರೋ ಏನೇನೋ ಹೇಳ್ತಾ ಹೇಳುತ್ತಾ ನಮ್ಮನ್ನ ಬೇರೆ ಬೇರೆ ಮಾಡುವಂತಹ ಹುನ್ನಾರ ನಡೀತಿದೆ. ಅಂಥ ವ್ಯವಸ್ಥೆಯಲ್ಲಿ, ಅಂಥ ಕಾಲದಲ್ಲಿ ಮಹಾನ್ ಶ್ರೀಗಳು ನಮ್ಮನ್ನೆಲ್ಲ ಒಂದು ಮಾಡಲಿಕ್ಕೆ ಹೊರಟಿದ್ದಾರೆ. ಇದು ಶ್ರೇಯಸ್ಸೇ ಅನ್ನುವಂಥ ಮಾತನ್ನು ನಾನು ಹೇಳ್ತಾ ಇದ್ದೀನಿ. ನಾವು ಹಿಂದೂ, ಮುಸ್ಲಿಂ, ಕ್ರೈಸ್ತ, ಇಸಾಯಿ ಎಲ್ಲರೂ ನಾವೆಲ್ಲರೂ ಬೇರೆ ಬೇರೆ ಅಲ್ಲ, ನಮ್ಮ ರಕ್ತ ಬೇರೆ ಇಲ್ಲ, ನಾವೆಲ್ಲರೂ ಒಂದೇ ತಾಯಿ ಮಕ್ಕಳು, ಭಾರತಾಂಬೆಯ ಮಕ್ಕಳು ಅನ್ನುವಂತಹ ಮಾತನ್ನ ಶ್ರೀಗಳ ಮುಖಾಂತರ ನಾವು ಇಡೀ ದೇಶಕ್ಕೆ ನಾವು ಒಂದು ಮಾದರಿಯಾಗೋಣ, ನಾವೆಲ್ಲರೂ ಮುನ್ನಡಿ ಬರೆಯೋಣ ಅನ್ನುವಂತಹ ಮಾತನ್ನ ಹೇಳಿ ನನ್ನ ಮಾತಿಗೆ ಮಂಗಲಗೈಯುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಗ್ರಾಮ ಪಂಚಾಯಿತಿ ಸದಸ್ಯರಾದಂಥ ಇಸಾಕ್ ಪಠಾಣ್ ಅವರು, ನಾವೆಲ್ಲರೂ ಭಾರತ ಮಾತೆಯ ಮಕ್ಕಳು, ಒಂದಾಗಿ ಬಾಳೋಣ, ಒಂದಾಗಿ ಬಾಳೋಣ ಅಂತ ಹೇಳಿ ಮಾರ್ಮಿಕವಾಗಿ ಮಾತಾಡಿದಂತ ಇಸಾಕ್ ಪಠಾಣ್ ಇವರಿಗೆ ಸಮಾರಂಭದ ಪರವಾಗಿ ಧನ್ಯವಾದಗಳು. ಇನ್ನು ಕೆಲವು.
ಯಶೋರಾಮರೂಪಾಭ್ಯಾಂ ಯಾದೇ ಸಮಂಗಲ ತಯಸ್ಮಿನ್ ಪುನಃ ಸಂದರ್ಭ.